ಹಾಯ್, ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅನ್ಕೊಂತೀನಿ. ಸೊ ಇವತ್ತಿನ ವಿಷಯ ಬಂದ್ಬಿಟ್ಟು ಶುದ್ಧ ದ್ರವಗಳ ಹಂತದ ವರ್ತನೆಯ ಬಗ್ಗೆ ಇದೆ. ಇಲ್ಲಿ ನಮಗೆ ಬಂದ್ಬಿಟ್ಟು ಒಂದು ಚಿತ್ರ ಅಥವಾ ಕರ್ವ್ ಬಗ್ಗೆ ನಾವು ಮಾತಾಡೋದು ನೋಡ್ತಾ ಇದ್ದೀವಿ. ಇಲ್ಲಿ ಒತ್ತಡ ಹಾಗೂ ತಾಪಮಾನದ ಬಗ್ಗೆ, ಈ ಒತ್ತಡ ಹಾಗೂ ತಾಪಮಾನ ಬದಲಾವಣೆ ಆದರೆ ನಮ್ಮ ವಸ್ತುವು ಯಾವ ರೀತಿಯಲ್ಲಿ ಬದಲಾವಣೆ ಆಗುತ್ತೆ, ಯಾವ ಥರದ ರೂಪವನ್ನು ಹೊಂದಿರುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೇವೆ. ಮೊದಲನೇದು ಉತ್ಪನ್ನ ಉತ್ ಉತ್ಪನ್ನತನ ಕರ್ವ್ ಮತ್ತು ಆವಿಯಾಗಿರುವ ಒಂದು ಕರ್ವ್. ಇಲ್ಲಿ ಸಮ್ಮಿಳನದ ಕರ್ವ್ ಇರುತ್ತೆ ಹಾಗೂ ಮೂರು ಕರ್ವ್ ಸೇರ್ಕೊಂಡ್ಬಿಟ್ಟು ಟ್ರಿಪಲ್ ಬಿಂದುವಿನಲ್ಲಿ ನಮಗೆ ಸೇರುವ ಸೇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಇದರಲ್ಲಿ ಪಾಯಿಂಟ್ ಕ್ಯೂ ಬಂದ್ಬಿಟ್ಟು ಪಾಯಿಂಟ್ ಪಿ ಬಂದ್ಬಿಟ್ಟು ಘನ ಅಥವಾ ಸಾಲಿಡ್ಸ್ ಅನ್ನು ತೋರಿಸ್ತಾ ಇದೆ. ಪಾಯಿಂಟ್ ಕ್ಯೂ ಬಂದ್ಬಿಟ್ಟು ನಮಗೆ ಆ ಘನ ರೂಪದಿಂದ ದ್ರವ್ಯ ರೂಪಕ್ಕೆ ಬದಲಾವಣೆ ಆಗುವಂತಹ ಒಂದು ತುಂಬ ಮುಖ್ಯವಾದ ಬಿಂದು ಅಂತ ಹೇಳಿ ನಾವು ಹೇಳಕ್ಕಂಥದ್ದು. ಅದಾದಮೇಲೆ ನಾವು ದ್ರವ್ಯ ರೂಪದ ದಲ್ಲಿರುವ ವಸ್ತುವನ್ನು ನೋಡ್ತಾ ಇದ್ದೇವೆ. ಇಲ್ಲಿ ದ್ರವ ಅಂತ ಬರೆದಿದ್ದೇವೆ. ಇದಾದಮೇಲೆ ನಾವು ಪಾಯಿಂಟ್ ಆರನ್ನು ನೋಡ್ತಾ ಇದ್ದೀವಿ. ಪಾಯಿಂಟ್ ಆರಿಂದ ಮತ್ತೆ ಪಾಯಿಂಟ್ ಎಸ್ವರೆಗೂ ನಮಗೆ ಆವಿ ರೂಪ ಇರುತ್ತೆ. ಈ ಪಾಯಿಂಟ್ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಎಲ್ಲ ಕರ್ವ್ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ರೆ ನಮಗೆ ಅನಿಲ ರೂಪ ಅಥವಾ ಗೇಷಿಯಸ್ ಫಾರ್ಮ್ ಸಿಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ಹೇಗಿದೆ ಅಂತ ನೋಡೋಣ ಬನ್ನಿ. ಶುದ್ಧ ದ್ರವಗಳ ಹಂತದ ವರ್ತನೆ ಈ ಅಂಕಿ ಘನ ಪ್ರದೇಶವನ್ನು ಹೊಂದಿದೆ. ಸೊ ಇದು ಇದರಲ್ಲಿ ಈ ಚಿತ್ರದಲ್ಲಿ ಅಥವಾ ಈ ಕರ್ವ್ನಲ್ಲಿ ನಾವು ಘನ ರೂಪ ಅಥವಾ ಸಾಲಿಡ್ಸ್ ಅಂತ ಹೇಳಿ ನೋಡ್ತಾ ಇದ್ದೇವೆ. ಸಾಲಿಡ್ಸ್ ವಸ್ತು, ಆ ಸಾಲಿಡ್ ರೂಪವನ್ನು ನೋಡ್ತಾ ಇದ್ದೇವೆ. ಒತ್ತಡದಲ್ಲಿ ಮಂಜುಗೆಡ್ಡೆಯ ಘಟಕ ದ್ರವ್ಯರಾಶಿಯನ್ನು ಪರಿಗಣಿಸಿ ಮತ್ತು ತಾಪಮಾನವು ಚಿತ್ರದಲ್ಲಿನ ಪಾಯಿಂಟ್ ಪಿಗೆ ಅನುಗುಣವಾಗಿರುತ್ತದೆ. ನೋಡಿ, ನಮಗೆ ಒತ್ತಡ ಬಂದ್ಬಿಟ್ಟು ಆ ಸಾಲಿಡ್ ರೂಪದಲ್ಲಿ ಐಸ್ ಅಂತ ವಸ್ತು ನಾವು ತಗೊಂಡ್ಬಿಟ್ಟು ಆ ಮಂಜುಗೆಡ್ಡೆಯ ಘಟಕ ದ್ರವ್ಯರಾಶಿಯನ್ನು ಪರಿಗಣಿಸಿ ಆ ಪಾಯಿಂಟ್ನಲ್ಲಿ ನಾವು ಪ್ರೆಷರ್ ಮತ್ತು ಟೆಂಪ್ರೇಚರನ್ನು ತೋರಿಸ್ತಾ ಇದ್ದೇವೆ. ಈ ಮಂಜುಗೆಡ್ಡೆ ನಿರಂತರ ಒತ್ತಡಕ್ಕೆ ಬಿಸಿ ಮಾಡಿದಾಗ ಉಷ್ಣತೆಯು ಹೆಚ್ಚಾಗಿ ಹೆಚ್ಚಾಗುತ್ತದೆ ಹಾಗೂ ಇದು ಮತ್ತೆ ಮುಂದುವರಿತಾ ನಮಗೆ ಪಾಯಿಂಟ್ ಕ್ಯೂ ಹೋಗಿ ತಲುಪುತ್ತೆ. ಇಲ್ಲಿ ಐಸ್ ಬಂದ್ಬಿಟ್ಟು ಕರಗಲು ಪ್ರಾರಂಭ ಸ್ಥಿರವಾಗಿರುತ್ತದೆ. ಸೊ ಪಾಯಿಂಟ್ ಕ್ಯೂಗೆ ನಾವು ಸಮ್ಮಿಳನದ ತಾಪಮಾನ ಎಂದು ಅನುಗುಣವಾಗುತ್ತೆ ಹಾಗೂ ಸಮ್ಮಿಳನದ ರೇಖೆಯು ಘನವು ದ್ರವದೊಂದಿಗೆ ಸಮತೋಲನದಲ್ಲಿರುವ ವ್ಯವಸ್ಥೆಯ ಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ನಮಗೆ ಇದರಲ್ಲಿ ಘನ ರೂಪದಿಂದ ನಮಗೆ ದ್ರವ ರೂಪವರೆಗೂ ಬರುವ ಒಂದು ಮುಖ್ಯವಾದ ಪಾಯಿಂಟ್ ಕ್ಯೂ ಆಗಿದೆ. ಇದನ್ನ ನಾವು ಸಮ್ಮೇಳನದ ಕರ್ವ್ ಅಂತ ಹೇಳಿ ಕರಿತೇವೆ. ಸೊ ಇಲ್ಲಿ ನಮಗೆ ಕ್ಯೂ ಪಾಯಿಂಟ್ನಲ್ಲಿ ಸಮ್ಮೇಳನದ ತಾಪಮಾನ ಕೂಡ ಸಿಗುತ್ತೆ ಹಾಗೂ ಸಮ್ಮೇಳನದ ತಾಪಮಾನವು ಒತ್ತಡ ಒತ್ತಡದ ಕಾರ್ಯ ಮಾತ್ರ ಆಗಿರುತ್ತೆ. ಸೊ ನಮಗೆ ಟೆಂಪ್ರೇಚರ್ ಬಂದ್ಬಿಟ್ಟು ಪ್ರೆಷರಿನ ಒಂದು ಫಂಕ್ಷನ್ ಅಥವಾ it depends on the pressure ಅಂತ ಹೇಳ್ತಾ ಇದ್ದೀವಿ. ಸಮ್ಮೇಳನದ ತಾಪಮಾನವು ಅಂದರೆ ಫ್ಯೂಷನ್ ಟೆಂಪ್ರೇಚರ್ ಆಗಿರುತ್ತೆ. ಶಾಖದ ವರ್ಗಾವಣೆಯನ್ನು ಮುಂದುವರೆಸಿದರೆ ಸಂಪೂರ್ಣ ಘನವಸ್ತುವು ದ್ರವವಾಗಿರುವ ದ್ರವವಾಗುವವರೆಗೆ ತಾಪಮಾನವು ಸ್ಥಿರವಾಗಿರುತ್ತದೆ. ನಮಗೆ ಈ ಕ್ಯೂ ಪಾಯಿಂಟ್ನಲ್ಲಿ ಫ್ಯೂಷನ್ ಟೆಂಪ್ರೇಚರ್ ಬಂದ್ಬಿಟ್ಟು ಆ ಪಾಯಿಂಟ್ನಲ್ಲಿ ನಮಗೆ ಟೆಂಪ್ರೇಚರ್ ಕಾನ್ಸ್ಟೆಂಟ್ ಇದ್ದು ನಮ್ಮ ವಸ್ತುವು ಘನ ರೂಪದಿಂದ ದ್ರವ ರೂಪಕ್ಕೆ ಬದಲಾವಣೆ ಆಗುವಂಥದ್ದು ನಾವು ನೋಡ್ತಾ ಇದ್ದೇವೆ. ಹಾಗೂ ಇಲ್ಲಿ ತಾಪಮಾನ ಸ್ಥಿರು ಸ್ಥಿರವಾಗಿರುವಂಥದ್ದು ತುಂಬ ಮುಖ್ಯ ಆಗಿರುತ್ತೆ. ಸೊ ಇಷ್ಟು ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ವಿಷಯದ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. Thank you.